Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಡ್ತಿರ್ತಕ್ಕಂಥ ಒಂದು ಸ್ಟೋರಿ ಸಂಚಿಕೆ ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಸಂಚಿಕೆ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಹತ್ತು ವರ್ಷದ ಕೇವಲ ಹತ್ತು ವರ್ಷದ ಬಾಲಕ ಭಿಕ್ಷುಕನಾಗಿದ್ದರೂ ಕೂಡ ಅವನು ಕೆಲವೊಂದು ದಿವಸಗಳ ನಂತರ ಕೋಟ್ಯಾಧೀಶನಾಗಿ ಹೊರಹೊಮ್ಮಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆ, ಅದು ನಮ್ಮ ಭಾರತದಲ್ಲೇ ನಡೆದಿರ್ತಕ್ಕಂಥ ಒಂದು ಘಟನೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಮನುಷ್ಯನಿಗೆ ಯಾವಾಗ ಪರಿಸ್ಥಿತಿಯ ಒತ್ತಡಗಳು ಬರ್ತಾವೋ, ಯಾವಾಗ ಪರಿಸ್ಥಿತಿಯ ಒತ್ತಡಗಳು ಹೋಗ್ತಾವೋ, ಹಾಗೂ ಯಾವಾಗ ನಾವು ಭಿಕ್ಷಾಧೀಶರಾಗ್ತೀವೋ ಅಥವಾ ಯಾವಾಗ ನಾವು ಕೋಟ್ಯಾಧೀಶರಾಗ್ತೀವಿ ಅನ್ನೋದು ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಇವತ್ತಿರುವಂಥ ಮನುಷ್ಯ ನಾಳೆ ಇರೋದಿಲ್ಲ, ಹಾಗೂ ಜೀವನವೂ ಕೂಡ ನಮ್ಮ ಒಂದು ಮಾತನ್ನು ಕೇಳೋದಿಲ್ಲ ಅನ್ನೋದಕ್ಕೆ ಈ ಒಂದು ಉದಾಹರಣೆ ಈ ಸಂಚಿಕೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥ ಹೇಳ್ತಿರ್ತಕ್ಕಂಥ ವಿಷಯವನ್ನು ತಾವೆಲ್ಲರೂ ಕೂಡ ಸ್ಕಿಪ್ ಮಾಡದೇ ಪ್ರತಿಯೊಬ್ಬರು ಕೂಡ ಪೂರ್ತಿ ನೋಡಿ ನಿಮ್ಮ ಕಮೆಂಟನ್ನು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ, ಹಾಗೂ ಲೈಕ್ ಕೂಡ ಮಾಡಿರಿ ಅಂತ ಹೇಳ್ತಾ ಈಗ ನಾನು ತಡ ಮಾಡೋದಿಲ್ಲ, ನೇರವಾಗಿ ಈ ಒಂದು ಕಥಾ ಹಂದರಕ್ಕೆ ಕರ್ಕೊಂಡು ನಿಮ್ಮನ್ನು ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಇದು ಉತ್ತರಾಖಂಡನಲ್ಲಿ ನಡೆದಿರ್ತಕ್ಕಂಥ ಒಂದು ಸತ್ಯವಾದಂಥ ಘಟನೆ. ಉತ್ತರಾಖಂಡನಲ್ಲಿ ಶಹಜೇದ್ ಅನ್ನುವಂಥ ಒಬ್ಬ ಬಾಲಕ, ಅದು ಕೇವಲ ಆರು ವರ್ಷದ ಬಾಲಕ ಬಾಲಕ ಮತ್ತು ಅವನ ತಾಯಿ ಹಾಗೂ ಅವನ ತಂದೆ ಮೂರು ಜನ ವಾಸಿಸುತ್ತಿರ್ತಾರೆ. ಅವರ ತಂದೆ ಸಣ್ಣ ಪುಟ್ಟ ಹಣ್ಣಿನ ವ್ಯಾಪಾರಿಯಾಗಿರ್ತಾನೆ, ತಾಯಿ ಟೈಲರಿಂಗ್ ಕೆಲಸವನ್ನು ಮಾಡ್ತಿರ್ತಾಳೆ. ಹೀಗೆ ಮಾಡ್ತಾ ಇರುವಾಗ ಅವರ ಜೀವನ ಹೇಗೋ ಹಾಗೂ ಹೀಗೋ ಹೇಗೋ ನಡೆದಿರ್ತೈತಿ. ಆದರೆ ಒಂದು ದಿವಸ ಅವರ ತಂದೆ ಆ ವ್ಯಾಪಾರವನ್ನು ಮುಗಿಸಿಕೊಂಡು ರಾತ್ರಿ ಬಂದು ಊಟ ಮಾಡಿ ಮಲಗಿದ ಮೇಲೆ ಅವನು ಮತ್ತೆ ಏಳೋದಿಲ್ಲ. ಹೀಗಿರುವಾಗ ಆ ಬಾಲಕನ ಒಂದು ಪರಿಸ್ಥಿತಿ ಏನಾಗಿರ್ಬೋದು, ಆ ತಾಯಿಯ ಪರಿಸ್ಥಿತಿ ಏನಾಗಿರ್ಬೋದು ನೀವೇ ಊಹಿಸ್ಕೊಳ್ಳಿ. ಹೀಗಿರುವಾಗ ಆ ಕುಟುಂಬಕ್ಕೆ ಆಧಾರವಾಗಿರ್ತಕ್ಕಂಥ ತಂದೆಯೇ ಇಲ್ಲ ಅನ್ನೋ ಅಂತ ಅಂದ ಮೇಲೆ ಇವನಿಗೆ ಬರಸಿಡಿಲೇ ಬಡದಂತಾಗ್ತೈತಿ. ಆ ತಾಯಿಗೂ ಕೂಡ ಮುಂದೆ ತನ್ನ ಮಗುವಿನ ಪಾಲನೆ ಪೋಷಣೆ ಯಾರು ಮಾಡ್ತಾರೆ, ನಮ್ಮ ನನ್ನನ್ನು ಯಾರು ಸಂರಕ್ಷಣೆ ಮಾಡ್ತಾರೆ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಒಳಗಾಗಿರ್ತಾಳೆ. ಈ ಬಾಲಕ ಶಾಲೆಯಲ್ಲಿ ಯಾವಾಗಲೂ ಕೂಡ ಓದಿನಲ್ಲಿ ಮುಂದು ಹಾಗೂ ಅವರ ಗುರುಗಳಿಂದ ಶಹಬಾಷ್ಗಿರಿಯನ್ನು ಪಡೀತಿರ್ತಾನೆ. ಜೊತೆಗೆ ಯಾವತ್ತೂ ಕೂಡ ಅವನು ರ್ಯಾಂಕ್ನಲ್ಲೇ ಪಾಸ್ ಆಗ್ತಿರ್ತಕ್ಕಂಥ ಒಬ್ಬ ರ್ಯಾಂಕ್ ವಿದ್ಯಾರ್ಥಿ. ಹೀಗಿರುವಾಗ ಅವರ ತಾಯಿ ಅವಳು ಕೂಡ ಟೈಲರಿಂಗ್ ಕೆಲಸ ಮಾಡ್ತಿದ್ಲಲ್ಲ, ಅದನ್ನು ಕೂಡ ಬಿಟ್ಟಳು. ಈಗ ಆರು ವರ್ಷದ ಬಾಲಕನ ಮೇಲೆ ಇಡೀ ಕುಟುಂಬದ ಸಂಸಾರದ ನೊಗ ಬಿತ್ತು. ಹೀಗೆ ಆದಾಗ ಏನು ಮಾಡಬೇಕು? ಶಾಲೆಯನ್ನು ಬಿಟ್ಟ. ಆ ನಂತರ ಅವನು ಒಂದು ಸೈಕಲ್ ಅಂಗಡಿಗೆ ಹೋಗ್ತಾ ಇದ್ದ. ಜೊತೆಗೆ ಭಿಕ್ಷೆಯನ್ನು ಕೂಡ ಮಾಡ್ತಿದ್ದ, ಭಿಕ್ಷೆ ಬಿಡ್ತಿದ್ದ. ಸಾಯಂಕಾಲದವರೆಗೂ ಭಿಕ್ಷೆ ಬಿಡ್ತಿದ್ದ. ಸಾಯಂಕಾಲದ ನಂತರ ಅವನು ಒಂದು ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ದ. ಹೀಗೆ ಹಾಗೂ ಹೀಗೂ ಏನೋ ಅವನು ತನ್ನ ಒಂದು ಕೆಲಸವನ್ನು ನಿರ್ವಹಿಸುತ್ತಿರುವಾಗ ಅವರು ಉತ್ತರಾಖಂಡವನ್ನು ಬಿಟ್ಟು ಇಲ್ಲಿ ಆದರೆ ನನ್ನ ತಂದೆಯ ನೆನಪು ಬರ್ತೈತಿ, ಪದೇ ಪದೇ ಬರ್ತೈತಿ, ನಾವು ಎಲ್ಲಿಯಾದರೂ ಬೇರೆ ಕಡೆ ಹೋಗ್ಬೇಕಂತೇಳಿ ಸಹರಾನ್ಪುರಕ್ಕೆ ಬಂದು ಅವರು ಶಿಫ್ಟ್ ಆಗ್ತಾರೆ. ಅದು ತನ್ನ ಅಜ್ಜಿಯ ಮನೆಯಲ್ಲಿ ಅವರು ಶಿಫ್ಟ್ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮನೆಯು ಕೂಡ ಸ್ವಚ್ಛವಾಗಿರೋದಿಲ್ಲ ಹಾಗೂ ಅದು ಬೀಳುವ ಹಂತದಲ್ಲಿರ್ತೈತಿ ಹಾಗೂ ಅದನ್ನು ಕೂಡ ತುಂಬ ಧೂಳನ್ನು ಹಿಡಿದಿರ್ತೈತಿ. ಹೀಗಿರುವಾಗ ಆ ಮನೆಯನ್ನು ತಾಯಿ ಮತ್ತು ಮಗ ಕೂಡಿಕೊಂಡು ಸ್ವಚ್ಛ ಮಾಡ್ತಾರೆ. ಅದ ಮನೆಯಲ್ಲಿಯೇ ಅವರು ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗಿರುವಾಗ ಹಾಗೂ ಹೀಗೂ ಜೀವನ ನಡೀತಿರ್ತೈತಿ. ನಡೀತಿರ್ಬೇಕಾದ್ರೆ ಅವನು ಅದು ಸಾಯಂಕಾಲ ಸಾಯಂಕಾಲದವರೆಗೂ ಭಿಕ್ಷೆ ಬಿಡೋದು, ಸಾಯಂಕಾಲ ಬಂದು ಅವನು ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡೋದು ಮಾಡ್ತಿರ್ತಾನೆ. ಹೀಗೆ ಮಾಡ್ತಾ ಇರುವಾಗ ಯಾರ ಬಾಳಿನಲ್ಲಿ ಯಾವ ರೀತಿ ಒಂದು ಉನ್ನತವಾದ ಸ್ಥಾನಗಳು ಹಾಗೂ ಎಲ್ಲ ಉನ್ನತವಾದ ಸ್ಥಾನಗಳನ್ನು ಹೊಂದಿದ್ದರೂ ಕೂಡ ಒಂದು ರೀತಿಯಲ್ಲಿ ಅವರಿಗೆ ಬರ್ತಿರ್ತಕ್ಕಂಥ ಒಂದು ಪರಿಸ್ಥಿತಿಯ ವ್ಯತ್ಯಾಸಗಳನ್ನು ಅವಲೋಕಿಸಿದಾಗ ನಿಜಕ್ಕೂ ಕೂಡ ಮೈ ಜುಮ್ ಎನ್ನುತ್ತೆ. ಹೀಗಿರುವಾಗ ಒಂದು ದಿವಸ ಅವನು ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಹಾಗೂ ಹೀಗೂ ಅವ್ರ ಜೀವನ ನಡೆದಿರ್ತೈತಿ. ಸೈಕಲ್ ಅಂಗಡಿ ಕೆಲಸ ಮಾಡ್ತಿರ್ತಾನೆ. ಅವನ ತಾಯಿಯೂ ಕೂಡ ಮತ್ತೆ ಅವಳು ಟೈಲರಿಂಗ್ ಕೆಲಸವನ್ನು ಪ್ರಾರಂಭ ಮಾಡ್ತಾಳೆ. ಜೊತೆಗೆ ಆ ಕೆಲವೊಂದು ಮನೆಗಳಿಗೆ ಹೋಗಿ ಮನೆ ಕೆಲಸಗಳನ್ನು ಮಾಡ್ತಿರ್ತಾಳೆ. ಹಾಗೂ ಹೀಗೂ ಅವರು ಜೀವನ ಮಾಡ್ತಿರ್ತಾರೆ. ಏ ಇದ್ದಕ್ಕಿದ್ದಂತೆ ಒಂದು ದಿವಸ ಪೊಲೀಸರು ಅವನನ್ನು ಹುಡುಕಿಕೊಂಡು ಬರ್ತಾರೆ. ಹುಡುಕಿಕೊಂಡು ಬಂದಾಗ ನಾನೇನೋ ತಪ್ಪು ಮಾಡಿರಬೇಕು, ಅದಕ್ಕೆ ನಾನು ಹುಡುಕೊಂಡು ಬಂದಿದ್ದಾರೆ, ನನ್ನನ್ನು ಅರೆಸ್ಟ್ ಮಾಡ್ತಾರೆ ಅಂಥೇಳಿ ಆ ಬಾಲಕ ಓಡಿ ಹೋಗುತ್ತಾನೆ. ಹೋದಾಗ ಅದೇ ಒಂದು ಸಮಯದಲ್ಲಿ ಆ ಪತ್ರಿಕೆಯಲ್ಲೂ ಕೂಡ ಈ ಮಗು ಕಳೆದು ಹೋಗಿದೆ ಅನ್ನುವಂಥ ಒಂದು ಫೋಟೋ ಮತ್ತು ಆ ಜಾಹೀರಾತನ್ನು ಕೂಡ ಕೊಟ್ಟಿರ್ತಾರೆ. ಹಾಗಿರುವಾಗ ಅದರ ಒಂದು ಹಿನ್ನೆಲೆಯನ್ನು ನಾನು ಈಗ ನಿಮಗೆ ಹೇಳಲಿಕ್ಕೆ ಬಯಸಿದ್ದೀನಿ. ಈ ಬಾಲಕನ ತಾತ ತಾತ ಅಗರ್ಭ ಶ್ರೀಮಂತ. ಅವನು ಒಬ್ಬ ನಿವೃತ್ತ ಶಿಕ್ಷಕನಾಗಿರ್ತಾನೆ. ಜೊತೆಗೆ ಮೂರು ಎಕರೆ ಎಸ್ಟೇಟ್ ಇರ್ತೈತೆ ಒಂದು, ಹಾಗೂ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತಿರ್ತಕ್ಕಂಥ ಒಂದು ಅರಮನೆ ಬಂಗ್ಲೆ ಇರ್ತೈತಿ. ಹೀಗಿರುವಾಗ ಅವನ ಒಂದು ಆಸ್ತಿಯ ಐವತ್ತು ಪ ಪರ್ಸೆಂಟ್ ಭಾಗ ಐವತ್ತು ಪರ್ಸೆಂಟ್ ಭಾಗ ತನ್ನ ಮೊಮ್ಮನಿಗೆ ಮೊಮ್ಮಗನಿಗೆ ಸೇರಬೇಕು ಅಂತೇಳಿ ಬರೆದಿರ್ತಾನೆ. ಆವಾಗ ಅವನ ಸಂಬಂಧಿಕರಿಗೆ ಅವನ ಮೊಮ್ಮಗನ ಪರಿಚಯವೇ ಇರುವುದಿಲ್ಲ. ಹೀಗಿರುವಾಗ ಆ ಒಂದು ಬಾಲಕನ ಹುಡುಕಾಟದಲ್ಲಿ ಅವರು ತೊಡಗಿರ್ತಾರೆ. ಅವರಿಗೂ ಕೂಡ ಸಿಗದೇ ಇದ್ದಾಗ ಅವರು ಜಾಹೀರಾತು ನೀಡಿ, ಪತ್ರಿಕೆಗಳಿಗೆ ಜಾಹೀರಾತು ನೀಡಿ ಪೊಲೀಸರ ಒಂದು ಮೊರೆ ಹೋಗ್ತಾರೆ. ಹೇಗಾದರೂ ಮಾಡಿ ಇವನನ್ನು ಹುಡುಕಿ ಕೊಡಿ ಅಂತೇಳಿ ಅವರು ಅಲ್ಲಿ ಅವರಿಗೆ ಹೇಳಿದಾಗ ಪೊಲೀಸರು ಹುಡುಕಾಟ ಮಾಡಿದಾಗ ಅಲ್ಲೊಬ್ಬರು ಇಲ್ಲೊಬ್ಬರು ಆ ಬಾಲಕನ ಒಂದು ಇರುವಿಕೆಯನ್ನು, ಅವನ ವಿಳಾಸವನ್ನು ಕೂಡ ನೀಡ್ತಾರೆ. ಹೀಗಿರುವಾಗ ಆ ಬಾಲಕ ಇರ್ತಕ್ಕಂಥ ಒಂದು ಆ ಸೈಕಲ್ ಶಾಪಿಗೆ ಪೊಲೀಸರು ಬಂದಾಗ ಆ ಬಾಲಕ ಓಡಿ ಹೋಗ್ತಾನೆ, ಮತ್ತೆ ಓಡಿ ಹೋಗ್ತಾನೆ. ನನ್ನ ಏನಾದರೂ ಹಿಡ್ಕೊಂಡು ಹೋಗಿ ಅವರು ಜೈಲಿಗೆ ಹಾಕ್ಬೋದು, ನನ್ನ ಮೇಲೆ ಏನೋ ತಪ್ಪು ಮಾಡಿದ್ದೀನಿ ಅನ್ನುವಂಥ ಒಂದು ಇದಕ್ಕೆ ಅವನು ಬೀಳ್ತಾನೆ. ಹೀಗಿರುವಾಗ ಹಾಗೂ ಹೀಗೂ ಮಾಡಿ ಆ ಬಾಲಕನನ್ನು ಅವರು ಪೊಲೀಸರು ಹಿಡಿತಾರೆ. ಇಲ್ಲಪ್ಪ, ನೀ ಏನು ತಪ್ಪು ಮಾಡಿಲ್ಲ, ನಿನ್ನ ಮೇಲೆ ಯಾವ ಕಂಪ್ಲೇಂಟೂ ಇಲ್ಲ, ನೀನು ಓಡಿ ಹೋಗೋದು ಅವಶ್ಯಕತೆಯೂ ಇಲ್ಲ, ಹೀಗಿರುವಾಗ ನೀನು ಈಗ ಕೋಟ್ಯಾಧೀಶನಾದೆ ಅಂತೇಳಿ ಹೇಳ್ತಾರೆ ಹೇಳ್ತಾರೆ.
ನಾನು ಹೇಗೆ ಕೋಟ್ಯಾಧೀಶನಾಗ್ತೀನಿ? ನಾನು ಒಬ್ಬ ಭಿಕ್ಷುಕ ಹಾಗೂ ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಬಾಲಕ, ಜೊತೆಗೆ ನನ್ನಲ್ಲಿ ನೂರು ರೂಪಾಯಿಗಳು ಕೂಡ ಇಲ್ಲ. ಹೀಗಿರುವಾಗ ನಾನೇನು ದೊಡ್ಡ ಕೋಟ್ಯಾಧೀಶ ಅಂತೇಳಿ ಅವನು ಪ್ರಶ್ನೆ ಹಾಕಿದಾಗ, ಇಲ್ಲ, ಆದ ಘಟನೆಗಳನ್ನು ಆ ಬಾಲಕನಿಗೆ ಅವರು ತಿಳಿಸ್ತಾರೆ. ಹಾಗೂ ಹೀಗೂ ಮಾಡಿ ಆ ಬಾಲಕ ಹಾಗೂ ಅವನ ತಾಯಿ ಜೀವಿಸ್ತಿರ್ತಾರೆ. ಆ ನಂತರ ಆರು ವರ್ಷದ ಬಾಲಕ ಹತ್ತು ವರ್ಷದ ಬಾಲಕನಾಗ್ತಾನೆ. ಬಾಲಕನಾದ ಮೇಲೆ ಹತ್ತು ವರ್ಷದಲ್ಲಿ ಅವನ ತಾಯಿಯು ಕೂಡ ಅವನನ್ನು ಅಗಲಿ ಇಹಲೋಕವನ್ನು ತ್ಯಜಿಸ್ತಾಳೆ. ಹೀಗಿರುವಾಗ ಯಾರೂ ಕೂಡ ಅವನಿಗೆ ದಿಕ್ಕೇ ಇರೋದಿಲ್ಲ. ಹೀಗಿರುವಾಗ ಆ ಬಾಲಕ ನೂ ಸ ಕೋಟ್ಯಾಧೀಶ ಕೋಟ್ಯಾಧೀಶನಾದರೂ ಕೂಡ ಅವನಿಗೆ ತಾಯಿ ತಂದೆ ಯಾರೂ ಇಲ್ಲ, ಅಣ್ಣ ತಮ್ಮಂದಿರಿಲ್ಲ, ಅಕ್ಕ ತಂಗಿಯರಿಲ್ಲ. ಹೀಗಿರುವಾಗ ಅವನು ತನ್ನ ಜೀವನವನ್ನು ಹೇಗೋ ಸಂಬಂಧಿಕರ ಮನೆಯಲ್ಲಿ ಕಳೀತಾನೆ ಕಳೀತಿರ್ತಾನೆ ಹಾಗೂ ಮತ್ತೆ ವಿದ್ಯಾಭ್ಯಾಸವನ್ನು ಮಾಡ್ತಾ ಈಗ ಒಳ್ಳೆಯ ಜೀವನವನ್ನು ಬದುಕ್ತಾ ಇದ್ದಾನೆ. ಹೀಗಿರುವಾಗ ಇಂಥ ಹಲವಾರು ಘಟನೆಗಳು ನಿಮ್ಮಲ್ಲಿದ್ದರೂ ಕೂಡ ನನಗೆ ನನ್ನ ಕಮೆಂಟ್ ಬ ಮುಖಾಂತರ ನನಗೆ ತಿಳಿಸ್ರಿ. ಜೊತೆಗೆ ನೀವೆಲ್ಲರೂ ಕೂಡ ಈ ಸಂಚಿಕೆಯನ್ನು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಬಾಂಧವರಿಗೆ, ಇಡೀ ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.